ಭಟ್ಕಳ ತಾಲೂಕಿನಲ್ಲಿ ಮಳೆಯಿಂದಾಗಿ 7 ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಹೆಚ್ಚಿನ ಹಾನಿ ಸಂಭವಿಸಿದ್ದು, ಆಹಾರ ಸಾಮಗ್ರಿಗಳ ಕೊರತೆಯನ್ನ ಎದುರಿಸುತ್ತಿರುವ ಬಡವರಿಗೆ ಆಹಾರದ ಕಿಟ್ಗಳನ್ನು ವಿತರಿಸಲು ಕ್ರಮ ಕೈಗೊಳ್ಳಲಾಗಿದೆ ಎಂದು uttarakannada ಜಿಲ್ಲಾ ಉಸ್ತುವಾರಿ ಸಚಿವ Kota Srinivas Poojary ಹೇಳಿದ್ದಾರೆ. ಮಂಗಳವಾರವೂ ಸಚಿವರು ತಾಲೂಕಿನ ವಿವಿಧೆಡೆ ಮಳೆಹಾನಿ ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡಿದ ನಂತರ ಭಟ್ಕಳ ಸಹಾಯಕ ಆಯುಕ್ತರ ಕಚೇರಿಯಲ್ಲಿ ಸ್ಥಳೀಯ ಸಂಸ್ಥೆಗಳ ಚುನಾಯಿತ ಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳೊಂದಿಗೆ ನೆರೆ ಪರಿಹಾರದ ಕುರಿತಂತೆ ನಡೆದ ಸಭೆಯಲ್ಲಿ ಮಾತನಾಡಿದರು. ಬಡಜನರಿಗೆ ಸೂಕ್ತ ಪರಿಹಾರವನ್ನ ಒದಗಿಸುವುದು ಸರ್ಕಾರದ ಆದ್ಯ ಕರ್ತವ್ಯವಾಗಿದ್ದು, ನೋಡಲ್ ಅಧಿಕಾರಿಗಳು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಅಲ್ಲಿನ ಜನಪ್ರತಿನಿಧಿಗಳು ಜನರಿಗೆ ತೊಂದರೆಯಾಗದಂತೆ ನೋಡಿಕೊಳ್ಳಬೇಕು. ಹಾನಿಗೊಳಗಾದ ಆಹಾರ ಪದಾರ್ಥಗಳು, ವಿದ್ಯುತ್ ಉಪಕರಣಗಳು, ವಾಹನಗಳ ಬಗ್ಗೆ ಮಾಹಿತಿ ಕಲೆ ಹಾಕಬೇಕು. ತುರ್ತಾಗಿ ಆಗಬೇಕಾದ ರಸ್ತೆ ದುರಸ್ತಿಯ ಬಗ್ಗೆ ವರದಿ ತಯಾರಿಸಬೇಕು. ರಸ್ತೆಗೆ ಚಾಚಿಕೊಂಡ ಗಿಡಮರ, ರಸ್ತೆಯಲ್ಲಿನ ಮಣ್ಣು, ಕಲ್ಲುಗಳ ವಿಲೇವಾರಿಗೆ ಕ್ರಮ ಜರುಗಿಸಬೇಕು. ಪರಿಹಾರ ವಿತರಣೆಯಲ್ಲಿ ಸಮಸ್ಯೆ ಕಂಡುಬಂದ್ರೆ ನನ್ನನ್ನ ಸಂಪರ್ಕಿಸಬಹುದು. ಬಡವರಿಗೆ 50 ರೂಪಾಯಿ ಹೆಚ್ಚು ಪರಿಹಾರ ನೀಡಿದ್ರೆ ಸರ್ಕಾರಕ್ಕೆ ಯಾವುದೇ ಹಾನಿಯಾಗೋದಿಲ್ಲ. ಆದರೆ ಸರ್ಕಾರದ ಹಣ ದುರುಪಯೋಗವಾಗದಂತೆ ನೋಡಿಕೊಳ್ಳುವ ಹೊಣೆಗಾರಿಕೆಯು ಅಧಿಕಾರಿಗಳ ಮೇಲೆ ಇದೆ ಎಂದು ಎಚ್ಚರಿಸಿದ್ರು. ಶಾಲೆ, ಅಂಗನವಾಡಿ ಹಾನಿಗೆ ಸಂಬಂಧಿಸಿದಂತೆ ಕೂಡಲೇ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಪರಿಹಾರ ಕಂಡುಕೊಳ್ಳಬೇಕು. ಅತಿವೃಷ್ಟಿಯಿಂದಾಗಿ ಪರಿಸ್ಥಿತಿ ಹದಗೆಟ್ರೆ ಶಾಲೆಗೆ ರಜೆ ಘೋಷಿಸುವ ಅಧಿಕಾರವನ್ನ ಆಯಾ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ನೀಡಲಾಗಿದೆ ಎಂದು ಸಚಿವರು ಇದೇ ಸಂದರ್ಭದಲ್ಲಿ ಮಾಹಿತಿ ನೀಡಿದರು.
ಯಾವ ಕಾರಣಕ್ಕೂ ಕೂಡ ಬಡವರೊಬ್ಬನಿಗೆ ಮನೆಗೆ ಅವನಿಗೆ ಗರಿಷ್ಠ ಮೊತ್ತ ನಾವು ಕೊಟ್ಟು ಅವ್ರ ಬದುಕನ್ನು ಕಟ್ಟಿಕೊಡ್ಬೋದು ಯೋಚನೆ ಮಾಡಿ. ಪ್ರತಿ PDOರವರು ಕೂಡ ನಮ್ಮಲ್ಲಿ ಕಾಳಜಿ ಕೇಂದ್ರದಲ್ಲಿ ಇರ್ತಾರೆ. ಕೆಲವರು ಅವ್ರ ಮನೆ ಬಟ್ಟೆ ಹೋಗಿದೆ, ಮನೆ ಹೋಗಿದೆ, ಅಕ್ಕಿ ಎಲ್ಲ ಒದ್ದೆ ಆಗಿದೆ, ಮಾಡ್ಲಿಕ್ಕೆ ಆಗೋದಿಲ್ಲ. ಅಂತವರಿಗೆ ಒಂದು ಕಿಟ್ ಕೊಡ್ಬೇಕಂತ ಸರ್ಕಾರದ ಯೋಜನೆ ಇದೆ. ನಮ್ಮ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಎಷ್ಟು ಕಿಟ್ಟಿನ ಅವಶ್ಯಕತೆಗಳಿದೆ ಅಂತೇಳಿ AC ಅವರಿಗೆ ನೀವು ಸಂಜೆ ಒಳಗೆ ರಿಪೋರ್ಟ್ ಮಾಡಬೇಕು. AC ಅವರು ಯಾವ ಅಂಗಡಿಯಲ್ಲಿ ಖರೀದಿ ಮಾಡಬಹುದು ಅಂತ ಹೇಳ್ತಾರೋ ಆ ಅಂಗಡಿಯಲ್ಲಿ ಖರೀದಿ ಮಾಡಿ ಅವ್ರು ಹೇಳಿದ ಮಾನದಂಡದಲ್ಲಿ ನೀವು ಪ್ಯಾಕ್ ಮಾಡ್ಕೊಡ್ಬೇಕು. ಪ್ಯಾಕ್ ಮಾಡಿ ನಿಜವಾದ ಅರ್ಹರಿಗೆ ಕೊಡಬೇಕು. ವಾದಗಳಾಗದಿರುವಂತೆ ನಿಜವಾದ ಅರ್ಹರಿಗೆ ಕೊಡುವಂತ ವ್ಯವಸ್ಥೆಗಳು ಮಾಡಬೇಕು. ನಮ್ಮೆಲ್ಲ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಎಲ್ಲರೂ ಕೂಡ ಇದಕ್ಕೆ ಸಹಕಾರಗಳನ್ನ ಕೊಡಬೇಕು. ಮತ್ತು ಇಲ್ಲಿವರೆಗೆ ಅಂಗಡಿಗೆ ನಾವು ಹಣ ಪಾವತಿ ಮಾಡಿರಲಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ, ಯಾವ ಅಂಗಡಿ ನೀರು ನುಗ್ಗಿದೆ ಅದರ ವರದಿಯನ್ನು ಕೂಡ ತಗೊಳ್ಳಿ ಅಂತ ಹೇಳಿದ್ದಾರೆ. ಧಾರ್ಮಿಕ ಕೇಂದ್ರಗಳ ವರದಿಯನ್ನು ತಗೊಳ್ಳಿ ಅಂತ ಹೇಳಿದ್ದಾರೆ. ಶಾಲೆಗಳಿಗೆ ವರದಿಯನ್ನು ಕೊಡಬೇಕು. ಶಾಲೆಗಳಿಗೆ ಬಿಸಿ ಊಟದ ಅಕ್ಕಿ ತೊಂದರೆ ಅಂದ್ರೆ BO ಅವರು ಖರೀದಿ ಮಾಡಿ ನಾಳೆಯಿಂದ ಶಾಲೆ ಆರಂಭ ಮಾಡಬೇಕು. ತುರ್ತಾದಂತಹ ಮಳೆ ಕಡಿಮೆ ಇದ್ರೆ ನಿಮ್ಮ ನಿಮ್ಮ ವಿವೇಚನೆ ಮೇರೆಗೆ ರಜೆ ಘೋಷಣೆ ಮಾಡಬೇಕು. ಅಂಗನವಾಡಿ ತೆರೆಯುವುದರ ಬಗ್ಗೆ ತುಂಬಾ ಕಾಳಜಿಯಿಂದ ನಾವು ಗಮನವನ್ನ ಹರಿಸಬೇಕು. ಇದೆಲ್ಲವೂ ಗ್ರಾಮ ಪಂಚಾಯತಿನಲ್ಲಿರುವಂತಹ ಎಲ್ಲ ನೋಡಲ್ ಆಫೀಸರ್, BA, PDO, ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಗಮನ ಕೊಡಬೇಕು. ಇದರ ಹೆಚ್ಚಿನ ಜವಾಬ್ದಾರಿಯನ್ನ ತಾಲೂಕ್ ಪಂಚಾಯತಿನ ಕಾರ್ಯನಿರ್ವಹಣಾಧಿಕಾರಿ ಗಮನ ಕೊಡಬೇಕು. ನಮ್ಮ CS ಅವರು ಗಮನ ಕೊಡ್ತಾರೆ. ಒಟ್ಟಾರೆ ಯಾವ ಬಡವರಿಗೂ ತೊಂದರೆ ಇಲ್ಲದಿರುವಂತೆ ಜಾಗೃತಿಯನ್ನು ಮಾಡಬೇಕು. ಏನೇ ತೊಂದರೆ ಆದ್ರೂ ಕೂಡ MLA ಅವರು ಮತ್ತೆ DC ಅವರು ಭೇಟಿ ಮಾಡಬೇಕು. ಅಗತ್ಯ ಇದ್ರೆ ನಿಮ್ಮ ಸಮಸ್ಯೆಗಳು ಬಂದ್ರೆ ನನಗೆ ಫೋನ್ ಮಾಡಿ ಹೇಳ್ಬೇಕು.
ಇನ್ನು ಅತಿವೃಷ್ಟಿಯಿಂದ ಹಾನಿಗೆ ಒಳಗಾದ ಸಂತ್ರಸ್ತರಿಗೆ ತ್ವರಿತಗತಿಯಲ್ಲಿ ಪರಿಹಾರವನ್ನ ವಿತರಿಸುವ ನಿಟ್ಟಿನಲ್ಲಿ ಅಪರ ಜಿಲ್ಲಾಧಿಕಾರಿಗಳನ್ನ 5 ದಿನಗಳ ಮಟ್ಟಿಗೆ ಭಟ್ಕಳಕ್ಕೆ ನಿಯೋಜಿಸುವಂತೆ ಶಾಸಕ ಸುನಿಲ್ ನಾಯ್ಕ್ ಜಿಲ್ಲಾಧಿಕಾರಿಗಳು ಹಾಗೂ ಸಚಿವರನ್ನ ಕೇಳಿಕೊಂಡ್ರು. ರಾಜ್ಯ ಪಶ್ಚಿಮ ಘಟ್ಟಗಳ ಸಂರಕ್ಷಣೆ ಕಾರ್ಯಪಡೆಯ ಅಧ್ಯಕ್ಷ ಗೋವಿಂದ್ ನಾಯ್ಕ್, ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್, ಭಟ್ಕಳ ಪುರಸಭಾ ಅಧ್ಯಕ್ಷ ಫರ್ವೇಜ್ ಕಾಶಿಂಜಿ, ಉಪಾಧ್ಯಕ್ಷ ಕೈಸರ್ ಮೋತೇಶಂ, ಸಹಾಯಕ ಆಯುಕ್ತೆ ಮಮತಾದೇವಿ, ತಹಶೀಲ್ದಾರ್ ಡಾಕ್ಟರ್ ಸುಮಂತ್ ಉಪಸ್ಥಿತರಿದ್ದರು. ಇದಕ್ಕೂ ಪೂರ್ವದಲ್ಲಿ ನೆರೆಗೆ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ಶರಾಬಿ ಹೊಳೆಯ ಹೂಳು ಎತ್ತೋದು, ಬಾವಿಗಳು ಹಾಳಾಗಿರೋದ್ರಿಂದ ಜನರಿಗೆ ಕುಡಿಯುವ ನೀರಿನ ಪೂರೈಕೆ, ಚರಂಡಿ ವ್ಯವಸ್ಥೆ, ರಸ್ತೆ ದುರಸ್ತಿ, ರಾಷ್ಟ್ರೀಯ ಹೆದ್ದಾರಿ ಅವಾಂತರಕ್ಕೆ ಕಾರಣವಾಗಿರುವ ಐಆರ್ಬಿ ಕಂಪನಿಯ ವಿರುದ್ಧ ಕ್ರಮ, ಮೀನುಗಾರಿಕೆ ಹಾನಿಗೆ ಹಾಗೂ ಮಳೆಹಾನಿ ಸಂತ್ರಸ್ತರಿಗೆ ಪರಿಹಾರ ಒದಗಿಸಲು ತ್ವರಿತ ಸಮೀಕ್ಷೆಗೆ ಒತ್ತು ನೀಡೋದು ಸೇರಿದಂತೆ ಹಲವು ಸಮಸ್ಯೆಗಳನ್ನು ಜನಪ್ರತಿನಿಧಿಗಳು ಹಾಗೂ ಮುಖಂಡರು ಸಭೆಯಲ್ಲಿ ಪ್ರಸ್ತಾಪಿಸಿದರು. ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating, joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridalaya, Kajubag, Karwar.